ಅಧ್ಯಾಯ 13. ಮೂರು ವೇದಗಳನ್ನು ಗುರುಮುಖದಿಂದ ಓದಿದ ತ್ರಿವಿಕ್ರಮ ಭಾರತಿ ಎಂಬ ಸನ್ಯಾಸಿ ಕುಮಸಿ ಎಂಬ ಗ್ರಾಮದಲ್ಲಿ ಗಾಣಗಾಪುರದ ಹತ್ತಿರ ವಾಸಿಸುತ್ತಿದ್ದನು. ಈ ಸನ್ಯಾಸಿ ಪ್ರತಿದಿನವೂ ಶ್ರೀ ನೃಸಿಂಹಮೂರ್ತಿಯನ್ನು ಉಪಾಸನೆ ಮಾಡುತ್ತಿದ್ದ. ಶ್ರೀ ನೃಸಿಂಹಸರಸ್ವತಿ ಸ್ವಾಮಿಗಳ ದಿವ್ಯ ಪ್ರಭಾವ, ಅವರು ಜನರಿಗೆ ನೀಡುವ ಅಪರೂಪದ ಸೇವಾ ಮನೋಭಾವ ಇವುಗಳನ್ನು ಕೇಳಿ ಆ ಸನ್ಯಾಸಿಗೆ ಅಸೂಯೆ ಹುಟ್ಟಿತು. ಸ್ವಾಮಿಗಳ ಬಗ್ಗೆ ಎಲ್ಲೆಡೆ ಪ್ರಸಿದ್ಧಿಯಾಗುತ್ತಿದ್ದ ಕೀರ್ತಿಯಿಂದ ಆತನು ಬೇಸರಗೊಂಡು, ಈತನೊಬ್ಬ ವಂಚಕ, ಇಂತಹ ವೇಷಧಾರಿಯನ್ನು ನಾನು ಎಲ್ಲಿಯೂ ನೋಡಿಲ್ಲ ಎಂದು ಎಲ್ಲೆಡೆ ಶ್ರೀ ಗುರುಗಳ ಬಗ್ಗೆ ಅಪವಾದ ಹೇಳುತ್ತಿದ್ದ. ಒಂದು ದಿನ ಶ್ರೀ ಸ್ವಾಮಿಗಳು ಅಭಿಮಾನಿಗಳೊಂದಿಗೆ ಪಲ್ಲಕ್ಕಿಯಲ್ಲಿದ್ದು ನದಿ ತೀರಕ್ಕೆ ವೈಭವದಿಂದ ಬಂದರು. ಆ ಸನ್ಯಾಸಿ ಪ್ರತಿದಿನ ನೃಸಿಂಹಸ್ವಾಮಿಯನ್ನು ಶ್ರದ್ಧೆಯಿಂದ ಉಪಾಸನೆ ಮಾಡುತ್ತಿದ್ದ. ಆದರೆ ಆ ದಿನ ಸನ್ಯಾಸಿಗೆ ಏನೋ ಆಗಿ ಏಕಾಗ್ರತೆ ಕಳೆದುಹೋಯಿತು. ಸಾಮಾನ್ಯವಾಗಿ ತನ್ನ ಮನಸ್ಸಿನಲ್ಲಿ ಕಾಣುತ್ತಿದ್ದ ನೃಸಿಂಹಸ್ವಾಮಿಯ ದರ್ಶನವು ಆತನಿಗೆ ಕಾಣಿಸಲಿಲ್ಲ. ಬದಲಾಗಿ ಶ್ರೀಗುರುಗಳು ಮಾತ್ರ ಅವನ ಮನಸ್ಸಿನಲ್ಲಿ ಕಾಣಿಸುತ್ತಿದ್ದರು. ತಕ್ಷಣ ನದಿ ತೀರಕ್ಕೆ ಹೋಗಿ ಶಿಷ್ಯರೊಂದಿಗೆ ಕುಳಿತಿದ್ದ ಶ್ರೀ ಸ್ವಾಮಿಗಳನ್ನು ನೋಡಿದ ಸನ್ಯಾಸಿ ಬೆಚ್ಚಿಬಿದ್ದ. ಅಲ್ಲಿರುವ ಶ್ರೀ ಗುರುಗಳ ದಿವ್ಯ ರೂಪವನ್ನು ಕಂಡು ಆತ ಆತಂಕಗೊಂಡು ಮನಃಶಾಂತಿಯನ್ನು ಕಳೆದುಕೊಂಡ. ಅನಂತರ ಆತನು ಹೃದಯಪೂರ್ವಕವಾಗಿ, ಸ್ವಾಮಿ, ನಾನು ದೊಡ್ಡ ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನಗೆ ಕ್ಷಮಿಸಿ ಎಂದು ಬೇಡಿಕೊಂಡ. ಶ್ರೀಗುರುಗಳು ಸನ್ಯಾಸಿಯನ್ನು ನೋಡುತ್ತಾ, ನಿನ್ನ ಉಪಾಸನೆ ನನ್ನ ಕಡೆಗೆ ಬಂದು ತಲುಪುತ್ತದೆ. ಪರಮಶಿವನು ಎಲ್ಲರಲ್ಲಿಯೂ ಇದ್ದಾನೆ ಎಂಬ ಜ್ಞಾನವನ್ನು ಹೊಂದು ಎಂದು ಅವನಿಗೆ ಬೋಧನೆ ನೀಡಿ ಆಶೀರ್ವದಿಸಿದರು. ವೇದಪಂಡಿತರ ಅಹಂಕಾರ. ಒಮ್ಮೆ ಬೀದರ್ ಎಂಬ ನಗರವನ್ನು ಆಳುತ್ತಿದ್ದ ಯವನ ರಾಜನು ವೇದಪಂಡಿತರನ್ನು ಕರೆಸಿ ವೇದಗಳನ್ನು ಓದಲು ಹೇಳಿ ಬಳಿಕ ಅವುಗಳಲ್ಲಿ ತಪ್ಪುಗಳು ಇದ್ದವೆಂದು ಹೇಳುತ್ತಿದ್ದ. ಈ ವೇಳೆ ರಾಜನ ಆಸ್ಥಾನಕ್ಕೆ ಇಬ್ಬರು ವೇದಪಂಡಿತರು ಬಂದು ವಾದಗಳಲ್ಲಿ ಇತರ ಪಂಡಿತರನ್ನು ಜಯಿಸಿದರು. ಅಲ್ಲದೆ ನಮಗೆ ಸಮನಾದವರು ಇಲ್ಲ, ಈ ದೇಶದಲ್ಲಿ ಯಾರಾದರೂ ನಮಗೆ ಸಮನಾಗಿದ್ದರೆ ಮುಂದೆ ಬರುವುದು ಎಂದು ಅಹಂಕಾರದಿಂದ ಹೇಳಿದರಂತೆ. ಅವರ ಈ ಗರ್ವವನ್ನು ಗಮನಿಸಿದ ತ್ರಿವಿಕ್ರಮ ಭಾರತಿ ವೇದಗಳ ಸ್ವರೂಪವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಬ್ರಹ್ಮನಿಗೂ ಶಕ್ತಿಯಿಲ್ಲ ಎಂದು ಹೇಳಿದರು. ಆದರೆ ಪಂಡಿತರು ಕೇಳಲಿಲ್ಲ. ಆಗ ತ್ರಿವಿಕ್ರಮ ಭಾರತಿ ನಮ್ಮ ಶ್ರೀಗುರುಗಳಿಗೆ ಬನ್ನಿ ಎಂದು ಅವರಿಗೆ ಹೇಳಿ ಪಾದಯಾತ್ರೆಯಲ್ಲಿ ಹೊರಟರು. ಪಂಡಿತರು ಮಾತ್ರ ಪಲ್ಲಕ್ಕಿಯಲ್ಲಿ ಅಹಂಕಾರದಿಂದ ಕುಳಿತಿದ್ದವರಂತೆ ಶ್ರೀಗುರುಗಳ ದರ್ಶನಕ್ಕೆ ಹೊರಟರು.